ನಮ್ಮ ಗ್ರಾಮದ ಮತಗಳ ಕುರಿತು ಆಯೋಗ ಕೊಟ್ಟಿರುವ ಲೆಕ್ಕದ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅಂತ ಸೆಡ್ಡು ಹೊಡೆದಿದ್ದಾರೆ Maharashtra ದ ಈ ಗ್ರಾಮದ ಜನರು. Maharashtra ದ ಗ್ರಾಮವೊಂದರ ಜನರು ಇವಿಎಂಗಳಿಗೆ ಸವಾಲ್ ಹಾಕೋಕೆ ಹೊರಟಿದ್ದಾರೆ. ನಮಗೆ EVM ಮೇಲೆ ಭರವಸೆ ಇಲ್ಲ, ನಾವೇ ಅನಧಿಕೃತವಾಗಿ ಮರು ಮತದಾನ ನಡೆಸಿ ನಾವು ಯಾರಿಗೆ ವೋಟ್ ಹಾಕಿದ್ದೇವೆ ಅನ್ನೋದನ್ನ ತೋರಿಸಿಕೊಡ್ತೀವಿ ಅಂತ ಈ ಗ್ರಾಮದ ಜನರು ಮಹತ್ವದ ಘೋಷಣೆಯೊಂದನ್ನ ಮಾಡಿದ್ದಾರೆ. ಇವಿಎಂನಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಸಾಲದು, ಸಮಸ್ಯೆ ಇದೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಪುರಾವೆಗಳ ಜೊತೆ ತೋರಿಸಿಕೊಡ್ತೀವಿ ಅಂತ ಈ ಗ್ರಾಮದ ಜನರು EVM ವಿರುದ್ಧ ಸಮರ ಸಾರಿದ್ದಾರೆ. ಅಧಿಕೃತ ಅಂಕಿಅಂಶಕ್ಕೆ ಸವಾಲ್ ಹಾಕಲಿರುವ ಮರು ಮತದಾನ ನಡೆಸೋಕೆ Maharashtra ದ ಸೋಲಾಪುರ ಜಿಲ್ಲೆಯ ಮರ್ಕವಾಡಿ ಗ್ರಾಮ ಮುಂದಾಗಿದೆ. ಆದರೆ ಈ ಮರು ಮತದಾನವನ್ನ ಚುನಾವಣಾ ಆಯೋಗ ನಡೆಸ್ತಿಲ್ಲ, ಗ್ರಾಮದ ಮತದಾರರೇ ಖುದ್ದು ನಡೆಸ್ತಿದ್ದಾರೆ. ಹಾಗಾದ್ರೆ ಈ EVM ವಿರುದ್ಧ ಇವರ ಹೊಸ ಪ್ಲಾನ್ ಏನು? ಇವಿಎಂಗೆ ಈ ಗ್ರಾಮದಲ್ಲಿ ಇಷ್ಟೊಂದು ವಿರೋಧ ಯಾಕೆ? Maharashtra ವಿಧಾನಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ಅಂಕಿಅಂಶಗಳಿಗೆ ಸವಾಲ್ ಹಾಕೋ ನಿಟ್ಟಿನಲ್ಲಿ ಎಂವಿಎ ಬೆಂಬಲಿಗರೇ ಅಧಿಕವಾಗಿರುವ ಮರ್ಕವಾಡಿಯಲ್ಲಿ ಗ್ರಾಮಸ್ಥರು ಅನಧಿಕೃತವಾಗಿ ಮರು ಮತದಾನ ಆಯೋಜಿಸಿದ್ದು, EVM ಬದಲಾಗಿ ಮತಪತ್ರಗಳ ಮೂಲಕ ತಮ್ಮ ಹಕ್ಕನ್ನ ಚಲಾಯಿಸಲಿದ್ದಾರೆ. ಇವತ್ತು ಮಂಗಳವಾರ ಮರು ಮತದಾನ ನಡೆಯಲಿದೆ ಅಂತ ಗ್ರಾಮಸ್ಥರು ಘೋಷಿಸಿದ್ದಾರೆ. ಮರ್ಕವಾಡಿ ಸೊಲ್ಲಾಪುರದ ಮಲ್ಶಿರಾಸ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದೆ. ಇಲ್ಲಿ ಶರದ್ ಪವಾರ್ ಬಣದ ಎನ್ಸಿಪಿಯ ಉತ್ತಮ್ ರಾವ್ ಜನ್ಕರ್ ಬಿಜೆಪಿಯ ಮಾಜಿ ಶಾಸಕ ರಾಮ್ ಸತ್ಪುಳೆ ವಿರುದ್ಧ ಹದಿಮೂರು ಸಾವಿರದ ನೂರ ನಲವತ್ತೇಳು ಮತಗಳ ಅಂತರದಿಂದ ಜಯ ಸಾಧಿಸಿದ್ರು. ತಾವು ಬೆಂಬಲಿಸಿರುವ ಜನ್ಕರ್ ಗೆಲುವನ್ನ ಸಾಧಿಸಿದ್ರು. ಈ ಗ್ರಾಮದ ಎಂವಿಎ ಬೆಂಬಲಿಗರು ಚುನಾವಣಾ ಆಯೋಗ ಬಿಡುಗಡೆ ಮಾಡಿರುವ ಅಂಕಿಅಂಶಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿದೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಮುನ್ನಡೆ ದೊರಕಿತ್ತು. ಆದ್ದರಿಂದ ಎಂವಿಎ ಮೈತ್ರಿಕೂಟಕ್ಕೆ ಹಾಗೂ ಶರದ್ ಪವಾರ್ ಪಕ್ಷಕ್ಕೆ ತಮ್ಮ ಬೆಂಬಲವನ್ನ ಸಾಬೀತುಪಡಿಸುವ ಸಲುವಾಗಿ ಗ್ರಾಮಸ್ಥರೇ ಮರು ಮತದಾನಕ್ಕೆ ಮುಂದಾಗಿದ್ದಾರೆ. ಮರು ಮತದಾನಕ್ಕೆ ಒಂದು ದಿನ ಮೊದಲು ಸೊಲ್ಲಾಪುರ ಜಿಲ್ಲಾಡಳಿತ ಕೆಲ ಗ್ರಾಮಸ್ಥರಿಗೆ ನೋಟಿಸ್ ನೀಡಿ ಇದು ಸಂಘರ್ಷಕ್ಕೆ ಕಾರಣವಾಗೋದ್ರಿಂದ ಮರು ಮತದಾನದ ಕ್ರಮ ಕೈಬಿಡಬೇಕು ಅಂತ ಸೂಚಿಸಿದೆ. ಸೋಮವಾರ ಪೊಲೀಸ್ ಪಡೆಯನ್ನ ನಿಯೋಜನೆ ಮಾಡಲಾಗಿದೆ. ಸೊಲ್ಲಾಪುರ ಎಸ್ಪಿ ಅತುಲ್ ಕುಲಕರ್ಣಿ ಈ ಬಗ್ಗೆ ವಿವರ ನೀಡಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ನೋಟಿಸ್ ನೀಡಲಾಗಿದೆ. ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ತರಬಹುದಾದ ಈ ಕ್ರಮ ಕೈಬಿಡುವಂತೆ ಗ್ರಾಮಸ್ಥರ ಮನವೊಲಿಸಲಾಗ್ತಿದೆ ಅಂತ ಹೇಳಿದ್ದಾರೆ. ಗ್ರಾಮಸ್ಥರಾದ ರಂಜಿತ್ ಮರ್ಕಡ್ ಈ ಬಗ್ಗೆ ಹೇಳಿಕೆ ನೀಡಿ, ನವೆಂಬರ್ ಇಪ್ಪತ್ತರಂದು ನಡೆದ ಚುನಾವಣೆಯಲ್ಲಿ ಗ್ರಾಮದ ಎರಡು ಸಾವಿರ ಮಂದಿ ಅರ್ಹ ಮತದಾರರ ಪೈಕಿ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮಂದಿ ಮತ ಚಲಾಯಿಸಿದ್ರು. ನಮ್ಮ ಗ್ರಾಮದಲ್ಲಿ ಮತದಾರರು ಜನ್ಕರ್ ಮತ್ತು ಮೋಹಿತೆ ಪಾಟೀಲ್ ಕುಟುಂಬವನ್ನ ಬೆಂಬಲಿಸ್ತಾ ಬಂದಿದ್ರು. ಆದ್ರೆ ಈ ಬಾರಿ ಜನ್ಕರ್ಗೆ ಎಂಟುನೂರ ನಲವತ್ಮೂರು ಮತಗಳು ಬಂದಿದ್ರೆ ಸಾತ್ಪುತೆ ಸಾವಿರದ ಮೂರು ಮತಗಳನ್ನ ಪಡೆದಿದ್ದಾರೆ. ಚುನಾವಣಾ ಆಯೋಗದ ಈ ಅಂಕಿಅಂಶದ ಬಗ್ಗೆ ನಂಬಿಕೆ ಇಲ್ಲ. ಆದ್ರಿಂದ ಡಿಸೆಂಬರ್ ಮೂರರಂದು ಮತಪತ್ರಗಳ ಮೂಲಕ ಮರು ಮತದಾನ ಆಯೋಜಿಸಿ ಮತ ಹಂಚಿಕೆ ಬಗ್ಗೆ ಪುರಾವೆ ತೋರಿಸಲಿದ್ದೇವೆ ಅಂತ ಹೇಳಿದ್ದಾರೆ. ಗ್ರಾಮಸ್ಥರೇ ಹಣ ಸಂಗ್ರಹಿಸಿ ಎಲ್ಲ ಅಭ್ಯರ್ಥಿಗಳ ಭಾವಚಿತ್ರ ಹಾಗೂ ಹೆಸರನ್ನ ಒಳಗೊಂಡ ಮತಪತ್ರ ಮುದ್ರಿಸಿದ್ದಾರೆ. ಮತಪತ್ರದ ಮೂಲಕ ತಮ್ಮ ಹಕ್ಕು ಚಲಾಯಿಸುವಂತೆ ಬ್ಯಾನರ್ಗಳನ್ನು ಗ್ರಾಮದಲ್ಲಿ ಹಾಕಲಾಗಿದೆ. ಇಡೀ ಪ್ರಕ್ರಿಯೆಯನ್ನ ನಾವು ಅನುಸರಿಸಲಿದ್ದು ಗ್ರಾಮಸ್ಥರೆಲ್ಲರೂ ಮತ ಚಲಾಯಿಸುವಂತೆ ಕೋರಿದ್ದೇವೆ ಅಂತ ಅಮಿತ್ ವಾಘ್ಮೋರೆ ವಿವರಿಸಿದ್ದಾರೆ.
ಆದ್ರೆ ಈ ಮತದಾನ ನಡೆಯಲಿದೆಯಾ ಅಥವಾ ಇದನ್ನ ಅಲ್ಲಿನ ಜಿಲ್ಲಾಡಳಿತ ತಡೆಯಲಿದೆಯಾ ಅಂತ ಕಾದ್ ನೋಡ್ಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.